ಸೊ ಸ್ನೇಹಿತರೆ, ನೆಕ್ಸ್ಟ್ ಎರಡನೇದು ಬರೋದು ಬೆಳೆ ಬೆಳೆಯೋದಕ್ಕೆ ಏನಾಗುತ್ತೆ ಅಂದರೆ ಪ್ರಕೃತಿಲಿ ನಡೆಯುವಂಥ ಕ್ರಿಯೆ. ಅಲ್ಲಿ ಯಾರೂ ಗೊಬ್ಬರ ಹಾಕಲ್ಲ ಅಂತ ನಿಮ್ಗೆ ಹೇಳಿದೆ. ಭೂಮಿ ಅನ್ನಪೂರ್ಣೆಯಿಂದಲೇ ಎಲ್ಲ ಇದೆ ಅಂತಲೂ ಹೇಳಿದೆ. ಅಲ್ಲೂ ಬರಿಬೇಕು ಇಲ್ಲೂ ಬರಿಬೇಕು ಅಂತ ಗೊಣಗಬೇಡ್ರ ಪಾಪ, ಬರ್ಕೊಳ್ರ, ಮಾತಾಡಬೇಡ್ರಿ ಸಾಕು. ಅಷ್ಟೊಂದು ಸಮಯ ತಗೊಂಬಾರ್ದು, ನಿಮಗೆ ಒಂದೇ ಕ್ಷಣ. ನಾನು ಮಾತಾಡೋದು ಸದ್ ಕೇಳಬಾರ್ದು, ಇಲ್ಲ ಬರ್ಕಂತಾರೆ. ಜೀವಾಮೃತ ಎರಡನೇದು. ನಾನು ನಿಮ್ಗೆ ಏನು ಹೇಳಿದೆ, ಪೋಷಕಾಂಶಗಳು ಭೂಮಿಲಿದ್ದಾವೆ, ಅವನ್ನ ಮಾರ್ಪಾಡು ಮಾಡಿಕೊಂಡು ಡಿಕಾಂಪೋಸ್, ಮಾರ್ಪಾಡು ಅಂದರೆ ಬದಲಾವಣೆ ಮಾಡ್ಕೊಳ್ಳೋದು. ಎರಡನೇದು ಬಂದು ಡಿಕಾಂಪೋಸ್ ಅಥವಾ ವಿಘಟನೆ ಮಾಡ್ಕೊಡೋದು. ಏನಾಗುತ್ತೆ ಅಂದರೆ ಸಸ್ಯಕ್ಕೆ ಮರ ಗಿಡಗಳು ನಿಮ್ಗೆ ಹೇಳ್ತಿದ್ದೆ, ಫಾಸ್ಫರಸ್ ಹೇಗಾಗುತ್ತೆ, ಮಾನೋವ್ಯಾಲೆಂಟು, ಡೈವ್ಯಾಲೆಂಟು, ಟ್ರೈವ್ಯಾಲೆಂಟ್ ಅಂತ ಎಲ್ಲ, ಮತ್ತು ಹೇಗಿರುತ್ತೆ ಇದು ಅಂತ. ಮುಖ್ಯವಾಗಿ ನಾವು ನೈಟ್ರೋಜನ್, ಅದು ತೊಳಿ ಸರ್ ಗೊಬ್ಬರ ಗಿಡ. ಮುಖ್ಯವಾಗಿ ನಿಮಗೆ ನೈಟ್ರೋಜನ್ ಬಗ್ಗೆ ಹೇಳ್ತಾ ಇದ್ದೆ, ಯೂರಿಯಾ ಬಗ್ಗೆ. ಸ್ನೇಹಿತರೆ, ನಿಮ್ಗೆ ಹೇಳ್ತಿದ್ದೆ ನೋಡಿರಿ, ಇಲ್ಲಿ ಗಂಟುಗಳು ಕಾಣ್ತಾವ, ಇದು ರೂಟ್ ನಾಡ್ಯೂಲ್ಸ್ ಅಂತ ಅಂತೀವಿ. ಇದು ರೈಸೋಬಿಯಂ ಜೀವಾಣು ಸೇರಿ ಮಾಡುವಂಥದ್ದು ಅಂತ ಮೊನ್ನೆ ನಿಮ್ಗೆ ಹೇಳಿದೆ. And also I told you, ನೀವು ಯಾವುದನ್ನು ನೋಡಿದಾಗ ಕ್ಲವರ್ ಲೀಫು ಅಂದರೆ ಮೂರು ಮೂರು ಇರಬೇಕು. ಆಮೇಲೆ ಇದು ಲೀಡಿಂಗ್ ಲೀಫ್ ಅಂತ ಏನಂತೀವಿ, ಇದು ಚಾಚಿರೋಂಥ ಮೊದಲನೇ ಲೀಡಿಂಗ್ ಲೀಫ್. ಇದು ಮೂರರಲ್ಲಿ ಇದು ಮಧ್ಯದಲ್ಲಿರೋದು ಮುಂದಕ್ಕೆ ಹೋಗ್ತಾ ಇರೋಂಥದ್ದು. ಈ ಲೀಡಿಂಗ್ ಲೀಫ್ ಯಾವುದಕ್ಕಿರುತ್ತೆ ಅಂದರೆ ಹಿಂದೆ ಎರಡು ಇರಲೇಬೇಕು. ಇವೆಲ್ಲನೂ ಡೈಕಾಟ್ ಲೆಗ್ಯೂಮ್ ಪ್ಲ್ಯಾಂಟ್ಸ್. ನಾನು ನಿಮ್ಗೆ ಹೇಳಿದೆ ಬರೀ 563 ಇದ್ದಾವೆ ನಮ್ಮ ಭಾರತ ದೇಶದಲ್ಲಿ ಅಂತ. ಆ 560 ಜಾತಿಗಳಲ್ಲಿ ಇದು ಕೂಡ ಒಂದು. ಇದನ್ನು ಕಂಡುಹಿಡಿಯೋದು ಹೇಗೆ, ನಮ್ಗೆ ಯಾವುದೇ ಇದು ತ್ರಿಕೋಣ ಏನಿದು ಕ್ಲವರ್ ಲೀಫ್ ಥರ ಇರುತ್ತೆ, ತ್ರಿಶೂಲ ಆಕಾರ. ಈ ಗಿಡಗಳನ್ನ ಯಾವ ಕಾರಣಕ್ಕೂ ಕೀಳಬೇಡಿ. ಇದು ಯೂರಿಯಾ ಕೊಡೋ ಅಂಥ ಅದ್ಭುತವಾದ ಗಿಡ ಇದೆ. ಇದನ್ನು ಆದಷ್ಟು ಜಾಸ್ತಿ ಮಾಡ್ಕೊಳ್ಳಿ. ಇದನ್ನು ಮುಂದೆ ಹೊದಿಕೆ ಮಲ್ಚಿಂಗ್ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಅದು ಮಾಡುವಾಗ ಗೊತ್ತಾಗುತ್ತೆ ನಿಮಗೆ. ಎರಡನೇದು ಬಂದು ಯಾವ್ದು ಲೀಡಿಂಗ್ ಇರ್ತೀಯೋ, ನೀವು ಬೇವು ಹೊಂಗೆ ಎಲ್ಲ ನೋಡೋದಂದರೆ ಸಾಕಷ್ಟು ಎಲೆಗಳು ಇರುತ್ತೆ ಅದಕ್ಕೆ. ಆದರೆ ಲೀಡಿಂಗ್ ಲೀಫು ಹಿಂದೆ ಎರಡು, ಮೊದಲನೇ ಮೂರು ಇಟ್ಕೊಂಡ್ರೆ ಕ್ಲವರ್ ಲೀಫ್. ಸೊ ಈ ಥರ ಇರೋದಲ್ಲ ಅದು. ಮತ್ತು ಯಾವುದೇ ಗಿಡ ತೇವದಲ್ಲಿ ನೀವು ಹಿಂಗೆ ಕಿತ್ತಾಗ ಬೇರಿನ ಮೇಲೆ ಗಂಟಾಗಬೇಕು. ಬೇರಿನ ಮೇಲೆ ಗಂಟಾಗ್ತಾಯಿದೆ ಅಂದರೆ ಅದು ರೈಸೋಬಿಯಮ್ ಅಂತ ಜೀವಾಣು ಅಲ್ಲಿ ಸೇರ್ಕೊಂಡು ಸಿಂಬಯೋಟಿಕ್ ಜೀವಾಣುಗಳು ಅಂತೀವಿ. ಅಂದರೆ ಈ ಶರೀರದಲ್ಲಿದ್ದು ಕೆಲಸ ಮಾಡೋಕ್ಕಾಗುವಂಥದ್ದು, ಶರೀರದಲ್ಲಿದ್ದು ಶರೀರದಿಂದ ಆಹಾರ ತಗೊಂಡು ಸಾರಜನಕ ವಾತಾವರಣದಲ್ಲಿರುವಂಥ ಇನರ್ಟ್ ನೈಟ್ರೋಜನ್ನ ನೈಟ್ರೇಟ್ಸ್ ಮಾಡಿಕೊಡೋದು ಯಾವುದು, ಈ ರೈಸೋಬಿಯಂ ಜೀವಾಣು, which stays in the body of the plant. So ಇದನ್ನು ಮಾಡ್ಕೊಂಡು ಮಾಡೋವಂಥದ್ದು ಒಂದು ಅದ್ಭುತವಾದ ಯಾವುದು ಅಂದರೆ ರೈಸೋಬಿಯಮ್. ಅತಿ ಹೆಚ್ಚು ಯೂರಿಯಾ ಮಾಡಿಕೊಡುತ್ತೆ ಗಿಡಗಳಿಗೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಹೇಳ್ತೆ, ಮಾನೋಕಾಟ್ ಜೊತೆಗೆ ಡೈಕಾಟ್ ಇರಲೇಬೇಕು ಅಂತ. ಡೈಕಾಟ್ ಅಂತಂದರೆ ಡೈಕಾಟ್ ಲೆಗ್ಯೂಮ್, ಎಲ್ಲನೂ ಡೈಕಾಟ್ಸೆ. ಮುಕ್ಕಾಲು ಭಾಗ ಏನು ನಾವು 48,000 ಜಾತಿ ಗಿಡಗಳಿದೆ ಭಾರತ ದೇಶದಲ್ಲಿ, 36,000 ಇರೋದೆಲ್ಲ ಡೈಕಾಟ್ಸೆ. ಬಟ್ ಡೈಕಾಟ್ ಲೆಗ್ಯುಮಿನಸ್ ಯಾವುದು ಬೇರೆ ಮೇಲೆ ಗಂಟು ಮಾಡ್ಕೊಂಡು ಅದನ್ನು ಕೊಡೋವಂಥದ್ದು, ರೈಸೋಬಿಯಮ್ಗೆ ಜಾಗ ಕೊಡೋಂಥದ್ದಿವೆ, ಬರೀ 563 ಇದ್ದಾವೆ. ಇನ್ನು 12,000 ಏಕದಳ. ಏಕದಳ ಅಂದರೆ ನೀವು ನೋಡ್ತಿರ್ತಾರೆ ಕಬ್ಬು, ನಿಮ್ಮ ಹುಲ್ಲು, ಬಿದಿರು, ಯಾವ ಎಲೆಗಳು ಉದ್ದ ಇದ್ದಾವೆ. ಒಂದು ಯಾವುದನ್ನ ತೆಂಗಿನ ಗರಿ ಒಂದು ಎತ್ಕೊಂಬ, ಕಿತ್ಕೊಂಬ ಒಂದು ಎಲೆ ಹಸ್ರದು. ಸೊ ಯಾವ ಎಲೆ ನಿಮಗೆ ಉದ್ದ ಇದೆ, ಮಧ್ಯದಲ್ಲಿ ಒಂದೇ ರಿಬ್ ಇರುತ್ತೆ, ಒಂದೇ ರಿಬ್ಬು ಮಧ್ಯದಲ್ಲಿ, ಒಂದೇ ಬ್ಯಾಕ್ ಬೋನ್ ಅದು, ಅದಕ್ಕೆ ಮತ್ತೆ ಕೌಲುಗಳಿರಲ್ಲ. ಅದನ್ನೆಲ್ಲ ನಾವು ಮಾನೋಕಾಟ್ಸ್ ಅಂತ ತುಂಬ ನೀವು ಸುಲಭ ಕಂಡುಹಿಡಿಯೋದು. ರಾಗಿ, ಭತ್ತ, ಗೋಧಿ, ಜೋಳ, ನವಣೆ, ಸಜ್ಜೆ, ಸಾಮೆ, ಆರ್ಕ, ಬಿದಿರು, ಅಡಿಕೆ, ಬಾಳೆ, ತೆಂಗು, ಈ ಥರ ನಿಮ್ಗೆ ಯಾವುದು ಉದ್ದದ ಎಲೆಗಳಿದಾವೋ ಅವೆಲ್ಲನೂ ನಿಮಗೆ ಏಕದಳ. ಅದಕ್ಕೆ ತಾಯಿ ಬೇರೆ ಇರಲ್ಲ. ತಾಯಿ ಬೇರೆ ಇರುತ್ತೆ, ಆದರೆ ಎಲ್ಲ ಒಂದೇ ಅಳತೆ ಇರೋದ್ರಿಂದ ಏನಾಗುತ್ತೆ ನಮಗೆ ಗೊತ್ತಾಗಲ್ಲ. It is not a tap root. What is a tap root? Tap root ಅಂದರೆ ತಾಯಿ ಬೇರೆ which goes deep and taps. ನಾನು ನಿಮ್ಗೆ ಹೇಳಿದೆ, ಆಗೋದಲ್ಲ ನನಗೆ ಮುಗ್ದೋದೆ ನಾನು ಅನ್ನೋ ಟೈಮಲ್ಲಿ ತನಕ ಅದು ಕೆಲಸ ಮಾಡಲ್ಲ, ಯಾಕೆಂದರೆ ಇವ್ರು ಸೋಂಬೇರಿ ಆಗ್ತಾರೆ ಅಂತ. ಅದ್ರ ಕೆಲಸ ಅವಾಗ ಮಾತ್ರ ಮಾಡಿ ಕೊಡೋವಂಥದ್ದು. At the time of distress ಮಾತ್ರ ಈ tap root it start taking the nutrients. ಅಲ್ಲಿ ತನಕ ಇವನ್ನೇ ಬಿಡ್ತವೆ, ಮಾಡಿ ಮಾಡಿ ಇಲ್ಲ, they have to work. ಇಲ್ಲಾಂದ್ರೆ ಏನಾಗ್ತದೆ ಅಂದರೆ ಒಂದೇ ಸಪೋರ್ಟ್ ಮಾಡೋಕ್ಕಾಗಲ್ಲ ಯಾವತ್ತು. ಅದು ತುಂಬ ಚೆನ್ನಾಗಿ ಇದು ಮಾಡ್ತವೆ. ಸೊ ಈ ರೀತಿ ನಿಮ್ಗೆ ಏನಾಗುತ್ತೆ ಅಂದರೆ ಈ ಒಂದು ಇದನ್ನೇನು ನೋಡ್ತೀರಾ. ಮತ್ತು ನಿಮ್ಗೆ ಇನ್ನೊಂದು ಹೇಳಿದ್ದೆ, ಇದು ನೋಡಿ, ನಾವಿಲ್ಲಿ ಈ ಮೋರಿ ಪಕ್ಕದಲ್ಲಿ ಕಿತ್ತಿರೋವಂಥದ್ದು, ಮೋರಿ ಬದಿನ ಮೇಲೆ ಹಾಕಿದ್ದಂಥದ್ದು. ನಿಮ್ಗೇನು ಹೇಳಿದೆ, ಇದು ಹೋಗೋದು ಯಾವ ಕಡೆಗೆ? In search of what? Water and food. ಇದು ನಾನೇನಪ್ಪ, is it doctor? ಇದು ನೀವು ರೀಲ್ಸಲ್ಲೆಲ್ಲ ನೋಡ್ತಿರಲ್ಲ, ಮೋದಿ ಡ್ಯಾನ್ಸ್ ಆಡೋದು, ಇವ್ರು ಮಾಡೋದು, ಅವ್ರು ಕುಣಿಯೋದು, ಏನೋ ತೋರಿಸ್ತಾರಲ್ಲ, ಆ ಥರ ಏನಾರ ಮಾಡಿದ್ದೀನ? ಇದು ಎಲ್ಲಿ ನೀರಿದೆಯೋ ಅದ್ರ ಕಡೆ ಆಹಾರ ಹುಡ್ಕೊಂಡು ಹೋಗೋ ಕೆಲಸ ನೋಡಿ. Now you understand? So ನೀರು ಆಹಾರ ತೊಗೊಳೋದು ಯಾವುದು? Root hairs. Root ಹೇರ್ಸ್ಗೆ ಏನು ಮಾಡಬೇಕು? ನೀರಲ್ಲಿದೆ ಹುಡ್ಕೊಂಡು ಹೋಗ್ತಾ ಇದೆ. ಇನ್ನೊಂದು ಹೇಳಿದೆ ನಿಮಗೆ, ಗಿಡ ಬೆಳೆದಂಗೆ ಬೆಳೆದಂಗೆ ಇವು ಮುಂದಕ್ಕೆ ಹೋಗ್ತವೆ ಅಂತ. ಆದರೆ ಇವಾಗ ಸಮಸ್ಯೆ ಏನಿದೆ, ಗಿಡ ನೋಡಿ ಇಷ್ಟೇ ಆಗಲೇ ಇರೋದು, ಆದರೆ ಇದು ಬೇರೆ ಎಲ್ಲಿಗೆ ಹೋಗಿದೆ? ನೀರೆಲ್ಲಿತ್ತು ಅಲ್ಲಿಗೆ ಹೋಗಲೇಬೇಕದು. ಇದು ಉಳಿಬೇಕು ಅಂದರೆ ಫಸ್ಟ್ ಪ್ಲೇಸ್ ನಿಮ್ಗೆ ಏನು ಹೇಳಿದೆ ನಾನು, ಸಸಿಯಿಂದ ಬೀಜ ಎರಡು ಸೀಡ್ಲಿಂಗ್ ಆಯಿತು, ಅದರಿಂದ ಸಸಿ ಆಯಿತು, ಸಸಿಯಿಂದ ಗಿಡ ಹಾಕೊಂಡು ಹೋದಂಗೆ ಏನಾಗುತ್ತೆ, ಬೇರೆ ದೊಡ್ಡದಾಕೊಂಡು ದೊಡ್ಡದಾಕೊಂಡು ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ಹೇಳಿದ್ದೆ. ಅದು ವಾಸ್ತವಿಕ ಸತ್ಯ. ಅದು when everything is in favourable condition. ಇವಾಗ ಡಿಸ್ಟ್ರೆಸ್ಸು ಮೇಲ್ ಬದಿನ ಮೇಲಿದೆ, ಇಲ್ಲಿ ಬಿದ್ದ ನೀರು ಪರ್ರಂತ ಹೊರ್ಟೋಗ್ತದೆ, ಇಲ್ಲಿ ಒಳಗಡೆ ಎಳೆಯಲ್ಲ ನೀರು. ರಸ್ತೆ ಬದಿನಲ್ಲಿರೋ ನೀರೇನಾಗುತ್ತೆ, ಓಡ್ ಬಂದ್ಬಿಡುತ್ತೆ. ಅಂಥ ಸಮಯದಲ್ಲಿ ನೀರು ಹೋಗೋದಲ್ಲಿ ಹಳ್ಳಕ್ಕೆ ಹೋಗುತ್ತೆ. ಇದೆಲ್ಲಿಗೆ ಹೋಗ್ಬೇಕು ಹುಡ್ಕೊಂಡು? ನೀರು ಕಡೆಗೆ ಹೋಗ್ಬೇಕು.
ಆದರೆ ಇದ್ರದೆಷ್ಟು ಇಲ್ಲೇ, ಇದು ನಿನ್ನ ನೀವು ತೊಗೊಂಡ್ರೆ ಅಲ್ಲಿದೆ, ಇದು ಕತ್ತರಿಸೋಗಿದೆ ನೋಡಿ. ಇಷ್ಟು ದಪ್ಪ ಇರೋದು ಇಷ್ಟು ಸಣ್ಣ ಆಗಿದೆ ಅಂದರೆ ಈ ಸಣ್ಣ ಸೂಜಿ ಆಗಬೇಕದು ಎಷ್ಟೋಗಿರುತ್ತೆ ಅಂದರೆ, ನಾನು ನಿಮ್ಗೆ ಹೇಳಿದ್ದೆ ಕ್ಲೀನಾಗೆ, ಯಾವುದೇ ಒಂದು ಸಸ್ಯ, ಮರ, ಗಿಡ, ಪ್ರಾಣಿ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ, ಸುಸೈಡ್ ಮಾಡ್ಕೊಳ್ಳಲ್ಲ, except the most brilliant animal on earth, human being. ಸಖತ್ ಬುದ್ಧಿಜೀವಿ ಯಾರು? ಮನುಷ್ಯ. ಅವನು ಬಿಟ್ಟರೆ ಇನ್ನು ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ನೋಡ್ರಿ, ಸತ್ತೋಗ್ಬಿಡ್ತಾಯಿದ್ದು, ಆಗಲ್ಲ ಅಂತ ಕೈ ಬಿಟ್ಬಿಡ್ತಾಯಿದ್ದು. ಇವು ನಮಗೆ ಮಾದರಿ ಆಗಬೇಕು. These are the examples how we score ಅಂತ. We will never leave it up. ನಾವು ಬಿಡೋದೇ ಇಲ್ಲ. ಎಷ್ಟು ದೊಡ್ಡ ಗಿಡ ಆಗಿದೆ, ನಾವು ನೀರು ಕೊಡ್ತಾನೆ ಇರ್ತೀವಿ. ನನ್ನ ಟೊಮೆಟೊ ಗಿಡ ಬೆಳೆಯೋದೇ ಇಲ್ಲ. ಡ್ರಿಪ್ ಹಾಕಿ ಕೊಡ್ತಾಯಿದ್ದೀನಿ, ಸ್ಪ್ರಿಂಕ್ಲರ್ ಹಾಕಿ ಕೊಡ್ತಾಯಿದ್ದೀನಿ, ನೀರು ಹಾಯಿಸ್ತಾ. ನಮ್ಮ ಟೊಮೆಟೊ ಗಿಡಕ್ಕೆ ಹೆಂಗೆ ಗುರು ಇಲ್ಲೇ ಇದೆ, ನಾನು ಹಾಕಿರೋ ಬದನೆ ಗಿಡ ಇಲ್ಲೇ ಐತೆ, ಯಾಕೆ ಬೆಳೀತಿಲ್ಲ? ಮಾಡಬಾರ್ದು. ಅದೇ ಹೇಗೆ ಅನ್ನೋದು ನಾವು ಒಳಗಡೆ ಹೋದಾಗ ನೋಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ಈ ರೀತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಎರಡನೇದು ಜೀವಾಮೃತ ಅಂತ ಏನು ಮಾಡ್ಕೊತೀವಿ, ಜೀವಾಣುಗಳನ್ನ ಕೊಡೋಕ್ಕೆ. ಜೀವಾಣುಗಳು, ಶಿಲೀಂಧ್ರಗಳು, ಎಫೆಕ್ಟಿವ್ ಬ್ಯಾಕ್ಟೀರಿಯಾಸ್. ಬ್ರೆಡ್ ಹಾಕಕ್ಕೆ ಬೇಕು ಈಸ್ಟ್, ಫಂಗಸ್, ಈಸ್ಟ್. ಬ್ರೆಡ್ ಹಾಳು ಮಾಡಿ ಮನುಷ್ಯನ ಸಾಯಕ್ಕೆ ಬೇಕಾಗಿರೋದು ಎರಡು ಒಂದೇ. It is useful, it is destructive.